ನಮಸ್ಕಾರ, welcome to Yo T V Kannada. Pahalgam ಭಯೋತ್ಪಾದಕ ದಾಳಿಯಲ್ಲಿ ಇಪ್ಪತ್ತಾರು ನಾಗರಿಕರ ಜೀವವನ್ನ ಬಲಿ ತೆಗೆದುಕೊಂಡ ವಿಚಾರ ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಧರ್ಮದ ಹೆಸರಿನಲ್ಲಿ ಬರೀ ಗಂಡಸರನ್ನ ಮಾತ್ರ ಅತ್ಯಂತ ಕ್ರೂರವಾಗಿ ತಮ್ಮ ಮಕ್ಕಳು ಮತ್ತು ಹೆಂಡತಿಯ ಮುಂದೆ ಕೊಂದಿದ್ರು. ಅದು ನಿಜವಾಗಿಯೂ ಒಂದು ಕರಾಳ ದಿನ. ಆ ದಾಳಿಯ ಪ್ರತೀಕವಾಗಿ ಪಹಲ್ಗಾಮ್ ಭಯೋತ್ಪಾದಕರ ವಿರುದ್ಧ ಆಪರೇಷನ್ ಸಿಂಧೂರನ್ನ ಇಂದು ನಡೆಸಲಾಗಿತ್ತು. ಇಂದು ಮಧ್ಯರಾತ್ರಿ ಭಾರತೀಯ ಸಶಸ್ತ್ರ ಪಡೆಗಳು ಪಾಕಿಸ್ತಾನ ಮತ್ತು ಪಾಕ್ ಆಕ್ರಮಿತ ಸ್ಥಳಗಳಾದ ಕಾಶ್ಮೀರಾದ್ಯಂತ ಒಂಬತ್ತು ಸ್ಥಳಗಳ ಮೇಲೆ ನಮ್ಮ ಭಾರತದ ಸಶಸ್ತ್ರ ಸೈನಿಕ ಪಡೆ ದಾಳಿ ನಡೆಸಿತು. ಇದು ಈ ಆಪರೇಷನ್ ಸಿಂಧೂರ್ ಮೂಲಕ ಇಂದು ರಾಷ್ಟ್ರವನ್ನ ಎಚ್ಚರಗೊಳಿಸುವುದರ ಜೊತೆಗೆ ಪಾಕ್ ಮತ್ತು ಧರ್ಮದ ಹೆಸರಿನಲ್ಲಿ ಅಮಾಯಕರನ್ನ ಕೊಂದು ಹೆಣ್ಣಿನ ಕುಂಕುಮ ಭಾಗ್ಯ ಕಸಿದುಕೊಂಡ ಭಯೋತ್ಪಾದಕರಿಗೆ ಎಚ್ಚರಿಕೆಯ ಸಂದೇಶವನ್ನ ರವಾನಿಸಿದೆ. ಇನ್ನು ಈ ಆಪರೇಷನ್ ಸಿಂಧೂರ್ ದಾಳಿಯ ನಂತರ ಭಾರತದ ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಶ್ರಿ ಪತ್ರಿಕಾಗೋಷ್ಠಿ ನಡೆಸಿ ಸಶಸ್ತ್ರ ಪಡೆಗಳ ಇಬ್ಬರು ಮಹಿಳಾ ಅಧಿಕಾರಿಗಳು ಇಂದು ಪಾಕಿಸ್ತಾನ ಮತ್ತು ಪಾಕಿಸ್ತಾನದಲ್ಲಿನ ಭಯೋತ್ಪಾದಕ ಶಿಬಿರಗಳ ಮೇಲೆ ಭಾರತ ತಡರಾತ್ರಿ ನಡೆಸಿದ ದಾಳಿಯ ಕುರಿತು ವಿವರವಾದ ಮಾಹಿತಿಯನ್ನ ಪತ್ರಿಕಾಗೋಷ್ಠಿಯಲ್ಲಿ ಹಂಚಿಕೊಂಡಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಸಶಸ್ತ್ರ ಪಡೆಗಳ ಇಬ್ಬರು ಮಹಿಳಾ ಅಧಿಕಾರಿಗಳಾದ colonel sofiya qureshi, ಭಾರತೀಯ ವಾಯುಪಡೆಯ wing commander Vyomika Singh operation Sindoor ಬಗ್ಗೆ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿಯನ್ನ ನೀಡಿದ್ದಾರೆ. ಈ ಇಬ್ಬರು ಮಹಿಳಾ ಅಧಿಕಾರಿಗಳ ಉಪಸ್ಥಿತಿಯು ಉನ್ನತ ಮಟ್ಟದ ರಕ್ಷಣಾ ಕಾರ್ಯಾಚರಣೆಗಳಲ್ಲಿ ಮಹಿಳೆಯರು ವಹಿಸುತ್ತಿರುವ ಪ್ರಮುಖ ಪಾತ್ರವನ್ನ ಸಾಬೀತುಪಡಿಸುತ್ತದೆ. ಮಹಿಳಾ ಅಧಿಕಾರಿಗಳಾದ colonel sofiya qureshi ಮತ್ತು ಕಮಾಂಡರ್ ವ್ಯೋಮಿಕಾ ಸಿಂಗ್ ದಾಳಿಯ ವಿವರವಾದ ವರದಿಗಳನ್ನ ನೀಡಿದ್ದಾರೆ. ಜಂಟಿ ಮಾಧ್ಯಮ ಸಂವಾದದಲ್ಲಿ ಭಾರತೀಯ ಸಶಸ್ತ್ರ ಪಡೆಗಳನ್ನು ಪ್ರತಿನಿಧಿಸಿದ ಕೆಲವೇ ಮಹಿಳಾ ಅಧಿಕಾರಿಗಳಲ್ಲಿ ವ್ಯೋಮಿಕಾ ಸಿಂಗ್ ಕೂಡ ಒಬ್ರು. ಅವರು ಎರಡ್ ಸಾವಿರದ ಐನೂರಕ್ಕೂ ಹೆಚ್ಚು ಹಾರಾಟದ ಗಂಟೆಗಳನ್ನ ದಾಖಲಿಸಿದ್ದಾರೆ ಮತ್ತು ಚೇತಕ್ ಮತ್ತು ಚೀತಾದಂತಹ ಹೆಲಿಕಾಪ್ಟರ್ಗಳಲ್ಲಿ ಅತ್ಯಂತ ಕಠಿಣ ಭೂ ಪ್ರದೇಶಗಳಲ್ಲಿ ಕಾರ್ಯಾಚರಣೆ ಕೂಡ ನಡೆಸಿದ್ದಾರೆ. ಇನ್ನು colonel sofiya qureshi ಬಗ್ಗೆ ತಿಳಿಯೋದಾದ್ರೆ, ಇವರು ಭಾರತೀಯ ಸೇನೆಯ ಮೊದಲ ಮಹಿಳಾ ಅಧಿಕಾರಿ. ಅವರು ಜೀವ ರಸಾಯನ ಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿಯನ್ನ ಪಡೆದುಕೊಂಡಿದ್ದಾರೆ. colonel sofiya qureshi ಭಾರತೀಯ ಸೇನಾ ಕಾರ್ಪ್ಸ್ ಆಫ್ ಸಿಗ್ನಲ್ ಅಧಿಕಾರಿಯಾಗಿದ್ದು, ಮೂವತ್ತೈದನೇ ವಯಸ್ಸಿನಲ್ಲಿ ಬಹುರಾಷ್ಟ್ರೀಯ ಮಿಲಿಟರಿ ಎಕ್ಸರ್ಸೈಸ್ನಲ್ಲಿ ಸೇನಾ ತುಕಡಿಯನ್ನ ಮುನ್ನಡೆಸಿದ ಮೊದಲ ಮಹಿಳಾ ಅಧಿಕಾರಿಯಾಗಿರುವುದು ಸೇರಿದಂತೆ ಹಲವು ಮೈಲುಗಲ್ಲಿಗಳನ್ನ ಸಾಧಿಸಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ನಿಯೋಜಿತರಾದ ಕರ್ನಲ್ ಸೋಫಿಯಾ ಎಕ್ಸರ್ಸೈಸ್ ಪಡೆ ಹದಿನೆಂಟನ್ನ ಮುನ್ನಡೆಸಿದ್ರು. ಇದು ಎರಡ್ ಸಾವಿರದ ಹದಿನಾರರಲ್ಲಿ ಭಾರತ ಆಯೋಜನೆ ಮಾಡಿದ ಅತಿದೊಡ್ಡ ವಿದೇಶಿ ಮಿಲಿಟರಿ ಎಕ್ಸರ್ಸೈಸ್. ಇದು ಮಾರ್ಚ್ ಎರಡರಿಂದ ಮಾರ್ಚ್ ಎಂಟರವರೆಗೆ ಪುಣೆಯಲ್ಲಿ ನಡೆಯಿತು. ಅಲ್ಲಿ ಹದಿನೆಂಟು ದೇಶಗಳು ಭಾಗವಹಿಸಿದವು. ಇಷ್ಟೇ ಅಲ್ಲದೆ ಈ ಕರ್ನಲ್ ಸೋಫಿಯಾ ಶಾಂತಿ ಪಾಲನಾ ಕಾರ್ಯಾಚರಣೆಗಳು ಮತ್ತು ಮಾನವೀಯ ಗಣಿ ಕಾರ್ಯಾಚರಣೆ ಸೇರಿದಂತೆ ಹಲವು ತರಬೇತಿ ವಿಭಾಗಗಳಲ್ಲಿ ತಮ್ಮ ತಂಡವನ್ನ ಮುನ್ನಡೆಸಿದ್ದಾರೆ. ಸೋಫಿಯಾ ಒಂದು ಸಶಸ್ತ್ರ ಪಡೆಗಳ ಕುಟುಂಬದಿಂದ ಬಂದವರು.
ಅವರ ಅಜ್ಜ ಸೇನೆಯಲ್ಲಿ ಸೇವೆ ಸಲ್ಲಿಸಿದ್ರು ಮತ್ತು ಅವರು ಸ್ವತಃ ಮೆಕನೈಸ್ಡ್ ಇನ್ಫೆಂಟ್ರಿಯ ಅಧಿಕಾರಿಯನ್ನು ವಿವಾಹವಾಗಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ colonel sofiya qureshi ದಾಳಿಯು ಬೆಳಗಿನ ಜಾವ ಒಂದು ಐದು ನಿಮಿಷಕ್ಕೆ ನಡೆಯಿತು ಹಾಗೂ ಒಂದು ಮೂವತ್ತರ ನಡುವೆ ಇಪ್ಪತ್ತೈದು ನಿಮಿಷಗಳ ಕಾಲ ನಡೆಯಿತು ಎಂದು ತಿಳಿಸಿದ್ದಾರೆ. ಪಹಲ್ಗಾಮ್ ಭಯೋತ್ಪಾದನೆಯ ದಿನದಂದು ಬಲಿಯಾಗಿದ್ದ ಮುಗ್ಧ ಜೀವಗಳ ವಿರುದ್ಧ ಪ್ರತೀಕಾರವಾಗಿ ವಿಶ್ವಾಸಾರ್ಹ ಗುಪ್ತಚರ ಮಾಹಿತಿಯ ಮೇರೆಗೆ ಈ ದಾಳಿಯನ್ನ ನಡೆಸಲಾಗಿದೆ ಎಂದು ತಿಳಿಸಿದ್ದಾರೆ. ಪಾಕಿಸ್ತಾನ ಮತ್ತು ಪಾಕಿಸ್ತಾನದಲ್ಲಿನ ಒಂಬತ್ತು ಭಯೋತ್ಪಾದಕ ಶಿಬಿರಗಳ ಮೇಲೆ ಈ ದಾಳಿ ನಡೆಸಲಾಗಿದೆ ಎಂದು ದೃಢಪಡಿಸಿದರು. ಒಟ್ಟಿನಲ್ಲಿ ಭಾರತೀಯ ಇಪ್ಪತ್ತಾರು ಜನ ನಾರಿಯರ ಕನಸು ಮತ್ತು ಅವರ ಕುಂಕುಮ ಭಾಗ್ಯವನ್ನ ಕಸಿದುಕೊಂಡ ಪಾಪಿ ಪಾಕಿಗಳ ಮೇಲೆ ನಮ್ಮ ಈ ಆಪರೇಷನ್ ಕುಂಕುಮ್ ಇನ್ನು ಯಾವ ರೀತಿ ಪ್ರತೀಕಾರ ಹಾಗೂ ಪಾಠ ಕಲಿಸ್ತಾರೆ ಎಂದು ಕಾದು ನೋಡೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.